ಏಪ್ರಿಲ್ ಹದಿನೈದರ ರಾತ್ರಿ ಪತ್ರಕರ್ತ ರವಿಯವರ ಮೇಲೆ ಅರಣ್ಯ ಅಧಿಕಾರಿಗಳು ಹಲ್ಲೆ ನಡೆಸಿದ ಪ್ರಕರಣದಲ್ಲಿ ಒಬ್ಬರು ಅಧಿಕಾರಿಯನ್ನು ಮಾತ್ರ ವಜಾಗೊಳಿಸಲಾಗಿದೆ. ಇನ್ನಿತರೆ ಅಧಿಕಾರಿಗಳನ್ನು ಕೂಡ ಸೇವೆಯಿಂದ ವಜಾಗೊಳಿಸಬೇಕು ಎಂದು ಒತ್ತಾಯಿಸಿ ಬೀದರ್ ನಗರದಲ್ಲಿ ವೀರ ಕನ್ನಡಿಗರ ಸೇನೆ ಸೇರಿದಂತೆ ಇನ್ನಿತರೆ ದಲಿತ ಪರ ಸಂಘಟನೆ ವತಿಯಿಂದ ಜಂಟಿಯಾಗಿ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಯಿತು. ಪ್ರತಿಭಟನೆಯ ಮೂಲಕ ಆಗ್ರಹ ಮಾಡಲಾಯಿತು. ಅಂಬೇಡ್ಕರ್ ವೃತ್ತದಿಂದ ಜಿಲ್ಲಾಧಿಕಾರಿ ಕಚೇರಿವರೆಗೆ ಪ್ರತಿಭಟನೆ ಮೂಲಕ ತೆರಳಿ ಸಲ್ಲಿಸಿದ ಮನವಿ ಪತ್ರದಲ್ಲಿ ಘಟನೆಯಲ್ಲಿ ಏಳರಿಂದ ಎಂಟು ಜನ ಅಧಿಕಾರಿ ಸಿಬ್ಬಂದಿಗಳು ಭಾಗವಹಿಸಿದ್ದಾರೆ. ಆದರೆ ಒಬ್ಬ ಅರಣ್ಯ ಅಧಿಕಾರಿಯನ್ನ ಮಾತ್ರ ಅಮಾನತುಗೊಳಿಸಿದ್ದು ಇನ್ನುಳಿದವರ ಮೇಲೂ ಕೂಡ ಕ್ರಮ ಕೈಗೊಳ್ಳದೇ ಇರುವುದು ಖಂಡನೀಯವಾಗಿದೆ. ಈ ಎಲ್ಲಾ ಅಧಿಕಾರಿ ಸಿಬ್ಬಂದಿಯನ್ನ ಕೂಡಲೇ ಸೇವೆಯಿಂದ ವಜಾಗೊಳಿಸಬೇಕು. ಹಾಗೆಯೇ ಈ ಎಲ್ಲರ ಮೇಲೆ ಕಾನೂನಾತ್ಮಕವಾಗಿ ಶಿಕ್ಷೆಯಾಗಬೇಕು ಎಂದು ಈ ಮೂಲಕ ಒತ್ತಾಯ ಮಾಡಿದರು. ಪ್ರಕರಣದ ಸತ್ಯಾಂಶ ಗೊತ್ತಿದ್ದರೂ ಕೂಡ ಪತ್ರಕರ್ತ ರವಿ ಭೂಸಂಡೆ ಸೇರಿದಂತೆ ಇನ್ನೊಬ್ಬರ ಮೇಲೂ ಕೂಡ ಸುಳ್ಳು ಪ್ರಕರಣ ದಾಖಲಿಸಲಾಗಿದೆ. ಈ ಕೌಂಟರ್ ಕೇಸ್ಗೆ ಬಿ ರಿಪೋರ್ಟ್ ಹಾಕಿ ಇವರ ಮೇಲಿರುವ ಪ್ರಕರಣ ರದ್ದುಗೊಳಿಸಬೇಕು. ಅದಲ್ಲದೆ ರವಿ ಅವರ ಮೊಬೈಲ್ ಒಂದನ್ನು ಒಡೆದು ಹಾಕಿ ಆರ್ಥಿಕ ಹಾನಿ ಉಂಟು ಮಾಡಲಾಗಿದ್ದು ಅವರಿಗೆ ಆರ್ಥಿಕ ಪರಿಹಾರ ಒದಗಿಸಬೇಕು ಎಂದು ಈ ಮೂಲಕ ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ವೀರ ಕನ್ನಡಿಗರ ಸೇನೆಯ ಸುಬ್ಬಣ್ಣ ಕರಕನಹಳ್ಳಿ ಹಾಗೂ ಬಿಎಸ್ಪಿ ಜಿಲ್ಲಾಧ್ಯಕ್ಷ ಕಪಿಲ್ ಗೋಡ್ಬೋಲೆ ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಅಂಬರೀಶ್ ಕುದ್ರೆ, ಗಾಳೆಪ್ಪ ಲಾದೇಕರ್, ಆಕಾಶ್, ಹರ್ಷಿತ್ ದಾಂಡೇಕರ್, ಅಖಿಲ್ ಸಾಗರ್, ಶ್ರೀಕಾಂತ್ ಭವಾನಿ, ವಿಷ್ಣುವರ್ಧನ್ ವಾಲೊಡ್ಡಿ, ಮಾರುತಿ ಬಿ ಕಂಟಿ, ವಿನೀತ್ ಗಿರಿ, ರಾಹುಲ್ ಖಂದಾರೆ, ಅಂಬದಾಸ ಚಕ್ರವರ್ತಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಇವತ್ತು ಭೀಮ್ ಆರ್ಮಿ ಸಂಘಟನೆ ಮತ್ತು ವೀರ ಕನ್ನಡಿಗರ ಸೇನೆ, ಕನ್ನಡಿಗರ ರಕ್ಷಣೆ ವೇದಿಕೆ ಮತ್ತು ಕರ ಕರವೇ ಕಾವಲು ಪಡೆ ವೇದಿಕೆ ವತಿಯಿಂದ ಇವತ್ತು ಅಂಬೇಡ್ಕರ್ ವೃತ್ತದಿಂದ ಜಿಲ್ಲಾಧಿಕಾರಿಗಳ ಕಚೇರಿವರೆಗೆ ಪ್ರತಿಭಟನೆ ರ್ಯಾಲಿಯನ್ನು ಹಮ್ಮಿಕೊಂಡು ಮನವಿ ಪತ್ರವನ್ನು ಸಲ್ಲಿಸಿದ್ದೇವೆ. ಇದರ ಉದ್ದೇಶ ಏನಂತಂದರೆ, ಹದಿನೈದನೇ ತಾರೀಕು ಬೀದರ್ ಶಕ್ತಿ ಪತ್ ಪತ್ರಿಕೆಯ ಜಿಲ್ಲಾ ವರದಿಗಾರರಾಗಿರ್ತಕ್ಕಂಥ ರವಿ ಬುಸಂಡಿ ಅವರ ಮೇಲೆ ಅರಣ್ಯ ಅಧಿಕಾರಿ ದಸ್ತಗಿರಿಯನ್ನು ಅನ್ನುವಂಥವ್ರು ಹಲ್ಲೆಯನ್ನು ಮಾಡಿದ್ದಾರೆ. ಕಾರಣ ಏನಂತಂದರೆ, ಅವ್ರು ರಾತ್ರಿ ವೇಳೆ ರಾತ್ರಿ ವೇಳೆ ಯಾರು ಗಿಡಗಳನ್ನ ಹಚ್ಚಬಾರ್ದು ಅಂತೇಳಿ ನಿಯಮ ಇದೆ. ಆದರೆ ಆ ಕೆಲಸವನ್ನು ದಸ್ತಗಿರಿ ಅವರು ಮಾಡಿದ್ದಾರೆ. ಅದನ್ನು ನೋಡಿ ಇವರು ವಿಡಿಯೋ ಫೋಟೋ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಇವರ ಮೇಲೆ ಹಲ್ಲೆಯನ್ನು ಮಾಡಿದ್ದಾರೆ. ಇದು ಪತ್ರಕರ್ತರ ಮೇಲೆ ಮಾಡಿರ್ತಕ್ಕಂಥ ಹಲ್ಲೆ, ಇದು ಪ್ರಜಾಪ್ರಭುತ್ವದ ನಾಲ್ಕನೇ ಅಂಗದ ಮೇಲೆ ಮಾಡ್ತಕ್ಕಂಥ ಹಲ್ಲೆ ಆಗಿದೆ. ಪತ್ರಕರ್ತರ ಅಂತಂದರೆ ದೇಶದ ರಾಷ್ಟ್ರಪತಿಗಳು, ಪ್ರಧಾನಮಂತ್ರಿಗಳು, ಮುಖ್ಯಮಂತ್ರಿಗಳು ಮತ್ತು ಎಲ್ಲ ಕೇಂದ್ರದ ರಾಜ್ಯದ ಸಚಿವರು, ರಾಜ್ಯಪಾಲರು ಮತ್ತು ಜನರು, ಸರ್ಕಾರ ಸರ್ಕಾರಿ ಅಧಿಕಾರಿಗಳು ಗೌರವವನ್ನು ಕೊಡ್ತಾರೆ. ಏಕಂತಂದರೆ ಸರ್ಕಾರದ ಕಾರ್ಯಕ್ರಮಗಳನ್ನು ಪ್ರಸಾರ ಮಾಡ್ತಕ್ಕಂಥದ್ದು, ಪ್ರಕಟ ಮಾಡ್ತಕ್ಕಂಥದ್ದು ಮಾಧ್ಯಮದವರು ಮಾಡ್ತಾ ಇದ್ದಾರೆ ಅನ್ನುವಂಥದ್ದು. ಆದರೆ ದಸ್ತಗಿರಿ ಅವರು ಒಬ್ಬ ಅರಣ್ಯ ಅಧಿಕಾರಿ ಆಗಿಟ್ಕೊಂಡು ರಾತೋರಾತ್ರಿ ಮುಖ್ಯಮಂತ್ರಿಗಳಿಗೆ ಮೆಚ್ಚಿಸುವ ಉದ್ದೇಶದಿಂದ, ಅರಣ್ಯ ಅಧಿಕ ಅರಣ್ಯ ಮಂತ್ರಿಗಳಿಗೆ ಮೆಚ್ಚಿಸುವ ಉದ್ದೇಶದಿಂದ ಆ ಕೆಲಸವನ್ನು ಮಾಡಿದ್ದಾರೆ. ಇದು ಖಂಡಿಸ್ತೇವೆ. ಒಬ್ಬ ಅಧಿಕಾರಿಯಾಗಿ ನಿನಗೆ ದಿನನಿತ್ಯ ಸಾರ್ವಜನಿಕವಾಗಿ ಪ್ರಕಟಣೆಯನ್ನು ಕೊಡಬೇಕಾಗಿತ್ತು. ಈ ಮುಖ್ಯಮಂತ್ರಿಗಳು ಬರ್ತಾ ಇದ್ದಾರೆ, ಅರಣ್ಯ ಸಸಿಗಳನ್ನು ನಾವು ನಡ್ತಾ ಇದ್ದೀವಿ, ನೀವೆಲ್ಲ ಬಂದು ಸಹಕರಿಸ್ರಿ ಅಂತೇಳಿ ಹೇಳಿಕೆಯನ್ನು ಕೊಡೋದಿತ್ತು, ಇಂಟೆಲಿಜೆನ್ಸಿಗೆ ಮಾಹಿತಿ ಕೊಡೋದಿತ್ತು, ಪೊಲೀಸ್ ಅಧಿಕಾರಿಗಳಿಗೆ ಹೇಳೋದಿತ್ತು, ಜಿಲ್ಲಾಡಳಿತಕ್ಕೆ ಹೇಳೋದಿತ್ತು. ಅದು ಕೆಲಸವನ್ನು ಮಾಡಲಾರ್ದೇ ಕಳ್ಳಾಟವನ್ನು ಮಾಡಿ ದಸ್ತಗಿರಿ ಸಾಹೇಬರು ಇವತ್ತು ನಾನೇ ಅಧಿಕಾರಿ, ಅರಣ್ಯ ಅಧಿಕಾರಿ ಅಂತ ಹೇಳಿ ಹೇಳ್ತಾರೆ. ಈ ದಸ್ತಗಿರಿ ಸಾಹೇಬರು ಇವ್ರಿಗೆ ನೋಡಿದಾಗ ದೊಡ್ಡ ದೊಡ್ಡ ಲ್ಯಾಂಡ್ ಮಾಫಿಯಾಗಳ ಲ್ಯಾಂಡ್ ಮಾಫಿಯಾಗಳಿಗೆ ಶರಣಾಗಿ ಇವರು ಇವ್ರ ಸೇವೆಗೆ ಸರ್ಕಾರ ಸಂಬಳ ಕೊಡ್ತಾ ಇದ್ದರೂ ಸಹ ಲ್ಯಾಂಡ್ ಮಾಫಿಯಾಗಳು ಶಾಮೀಲಾಗಿ ಅವರು ಅವರಿಗೆಲ್ಲ ಅರಣ್ಯ ಭೂಮಿಯನ್ನು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಮಾರಾಟ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಅದಕ್ಕಾಗಿ ಬೀದರ್ ಜಿಲ್ಲೆಯಲ್ಲಿ ಹದಿನೈದು ವರ್ಷದಿಂದ ತಳ ಊರಿದ್ದಾರೆ. ಇವರನ್ನು ಸೇವೆಯಿಂದ ಅಮಾನತು ಮಾಡೋದಲ್ಲೇ ಅಲ್ಲ, ಇವ್ರ ಸೇವೆಯಿಂದ ವಜಾಗೊಳಿಸಬೇಕು. ಒಂದು ವೇಳೆ ಜಿಲ್ಲಾಡಳಿತ ಕ್ರಮವನ್ನು ಜರುಗಿಸದೇ ಇದ್ದಾಗ ನಾವು ಪ್ರಜಾಪ್ರಭುತ್ವದ ನಾಲ್ಕನೇ ಅಂಗ ಪತ್ರಿಕಾ ಮಾಧ್ಯಮ ಇವ್ರ ಮೇಲೆ ಹಲ್ಲೆಯನ್ನು ಮಾಡಿದ್ದಾರೆ. ಅದಕ್ಕಾಗಿ ನಾವು ರಾಷ್ಟ್ರಪತಿಗಳಿಗೆ, ಪ್ರಧಾನಮಂತ್ರಿಗಳಿಗೆ ದೂರನ್ನು ಕೊಡ್ತೇವೆ. ಕೊಟ್ಟು ಇವರು ಸೇವೆಯಿಂದ ವಜಾ ಮಾಡ್ಬೇಕಂತೇಳಿ ಆಗ್ರಹವನ್ನು ಮಾಡ್ತೇವೆ. ನನ್ನ ಜೊತೆ ಇವತ್ತು ಕನ್ನಡಿಗರ ರಕ್ಷಣಾ ವೇದಿಕೆಯ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀಕಾಂತ್ ಭವಾನಿ ಅವರು, ಕರ್ನಾಟಕ ರಕ್ಷಣಾ ವೇದಿಕೆಯ ಕಾವಲು ಪಡೆಯ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಅವಿನಾಶ್ ಬುದೇರಕರ್ ಅವರಿದ್ದಾರೆ. ನಾನು ಡಾಕ್ಟರ್ ಸುಬ್ಬಣ್ಣ ಕರಕನಹಳ್ಳಿ, ವೀರ ಕನ್ನಡಿಗರ ಸೇನೆಯ ರಾಜ್ಯ ಸಂಚಾಲಕ.
ಈ ಜಿಲ್ಲೆಯಲ್ಲಿ ಪ್ರತಿಯೊಂದು ದಿನ ಒಂದೊಂದು ಘಟನೆಗಳು ಆಗ್ತಾ ಇದೆ ಬಂಧುಗಳೇ. ಹೀಗಾಗಿ ಪತ್ರಕರ್ತರು ಆತಂಕಕ್ಕೀಡಾಗಿದ್ದಾರೆ. ಅವ್ರಿಗೆ ಯಾವುದೇ ರಕ್ಷಣೆಗಳಿಲ್ಲ ಈ ಜಿಲ್ಲೆಯಲ್ಲಿ. ಅವರು ನ್ಯಾಯಬದ್ಧವಾಗಿ ಏನಾದರೂ ಕ್ವಶನ್ ಕೇಳಕ್ ಹೋದ್ರೆ ಅವ್ರಿಗೆ ಬೆಂಡ್ ಒತ್ತೋದು, ಅವ್ರ ಮನೆ ಅವರಿಗೆ ಗೃಹ ಬಂಧನ ಮಾಡೋದು, ಇವೆಲ್ಲ ಆಗ್ತಾ ಇದ್ದಾವೆ. ಹೀಗಾಗಿ ಏನು ಇದೇ ತಿಂಗಳ ಹದಿನೈದನೇ ತಾರೀಕು ರಾತ್ರಿ ಒಂಬತ್ತು ಗಂಟೆಗೆ ಏನು ಪತ್ರಿಕಾ ಮೀಡಿಯಾ ರಿಪೋರ್ಟರ್ ಏನೋ ಅಲ್ಲಿ ಏರ್ಪೋರ್ಟ್ ರಸ್ತೆಯಲ್ಲಿ ಹೋಗ್ತಿರುವಾಗ ಆ ಗಿಡ ಸಸಿಗಳು ನಡುವಾಗ ನೋಡಿ ಕ್ವಶನ್ ಕೇಳಲಿಕ್ಕೆ ಹೋದ್ರೆ ಅವರಿಗೆ ಅರಣ್ಯಾಧಿಕಾರಿಗಳು ಥಳಿಸ್ತಾರೆ. ಥಳಿಸಿ ಮತ್ತೆ ಒಂದು ಪ್ರೈವೇಟ್ ವೆಹಿಕಲಲ್ಲಿ, ಎರ್ಟಿಗಾ ವೆಹಿಕಲಲ್ಲಿ ತಗೊಂಡೋಗು ಇಡೀ ಜಿಲ್ಲೆಯಲ್ಲಿ ಸುತ್ತಾಕಿ ಅಪಹರಣ ಮಾಡಿ ಅವ್ರಿಗೆ ಆಮೇಲೆ ತಂದು ಗಾಂಧಿ ಪೊಲೀಸ್ ಸ್ಟೇಷನ್ ಬಿಡ್ ಪೊಲೀಸ್ ಸ್ಟೇಷನ್ ಹತ್ರ ಬಿಡ್ತಾರೆ. ಇಲ್ಲಿರುವ ಜಿಲ್ಲಾಡಳಿತ ಹಾಗೂ ಇಲ್ಲಿರುವ ಅರಣ್ಯ ಸಚಿವ ನಾಲಾಯಕ್ ನೀತಿಗೆಟ್ಟ ಸಚಿವ, ನಿಮಗ್ ಗೊತ್ತಾಗಲ್ಲೋಗಿದೇನಪ್ಪ ಸಚಿವ, ನಿದ್ರೆ ಮಾಡ್ತಾ ಇದೀಯ ನೀನು? ಈ ಜಿಲ್ಲೆಯಲ್ಲಿ ಎಷ್ಟು ಕುಮ್ಮುಗಳು ಆಗ್ತಾ ಇದಾವೆ, ನಿನಗೇನಾದ್ರೂ ತಾಕತ್ತು ದಮ್ಮಿದ್ರೆ ನೀನು ಕೂಡಲೇ ಅರಣ್ಯಾಧಿಕಾರಿಗಳಿಗೆ ಸಸ್ಪೆಂಡ್ ಮಾಡಿ ನೀನು ಮಖ ತೋರ್ಸ್ಕೋಬೇಕು. ಇಲ್ಲಾಂದ್ರೆ ಅರಣ್ಯ ಸಚಿವ ನಿನಗೆ ಈ ಜಿಲ್ಲೆಯಲ್ಲಿ ಇರ್ಲಕ್ ಬಿಡಲ್ಲ ನಾವು. ಏನ್ ತಿಳ್ಕೊಂಡಿದ್ಯಾ ನೀನು? ನಿನಗೆ ತಾಕತ್ತು ದಮ್ಮಿದ್ರೆ ನೀನು ಕೈ ಮಾಡಿದ್ದು ಒಂದು ಪತ್ರಿಕಾ ರಿಪೋರ್ಟರ್ ಮೇಲೆ ಕೈ ಮಾಡಿದ ಅಧಿಕಾರಿಗಳ ನಿಯಮಾನುಸಾರ ಅಂತ ಹೇಳಿ ಆದೇಶ ಆಗ್ತೀಯಾ ಹದಿನೇಳನೇ ತಾರೀಕಿಗೆ? ನೀನು ಎಷ್ಟು ಕೊಬ್ಬಿದೆ ನಿನ್ಗೆ ಗೊತ್ತಾ? ಈ ಜಿಲ್ಲೆಯಲ್ಲಿ ನಿನಗೆ ಯಾವ ರೀತಿಯಾಗಿ ನೀನು ಎಷ್ಟೆಷ್ಟು ಹಂತ ಹಂತವಾಗಿ ನೀನು ಎಷ್ಟೆಲ್ಲ ಮಾಡ್ತಾ ಇದೀಯಾ ಎಲ್ಲರೂ ಗಮನಿಸ್ತಾ ಇದ್ದಾರೆ. ನೀನೇನಾದರೂ ಸಚಿವನೇ ಆಗಿದ್ದೆ ಅಂದ್ರೆ ನೀನು ಕೂಡಲೇ ನಿಮ್ಮ ಅಧಿಕಾರಿಗಳಿಗೆ ಪೈಲೆ ಕಳಪಟ್ಟಿ ಹಿಡ್ಕೊಂಡು ಕೇಳಯ್ಯ, ನಿಮ್ಮ ತಮ್ಮ ಅಲ್ಲಿ ಹೋಗಿ ಹೊನ್ನಿಕೇರಿ ಹತ್ರ ಜಮೀನ್ ಕಬ್ಜಾ ಮಾಡ್ಕೊಂಡು ಇಡೀ ಜಮೀನನ್ನೇ ಕಬಳಿಕೆ ಮಾಡ್ಕೊಂಡಿದ್ದಾನೆ, ಅವನಿಗೆ ಕೊಳಪಟ್ಟಿ ಹಿಡಿದು ಹೊಳ್ಯಾಕಚ್ಚಪ್ಪ ಮೊದಲ. ಇಲ್ಲಿ ಏನು ನೀನು ಸಾರ್ವಜನಿಕವಾಗಿ ಏನು ಪತ್ರಿಕಾ ಮಾಧ್ಯಮದಲ್ಲಿ ಏನು ಪತ್ರಿಕಾ ಅಂಗ ಇದೆ, ಇದು ಒಂದು ಪ್ರಜಾಪ್ರಭುತ್ವದ ಒಂದು ಅಂಗ ಇದೆ, ಅವ್ರ ಮೇಲೆ ಹಲ್ಲೆ ಮಾಡಕಸ್ತೀಯ ನೀನು? ನಿನ್ನ ಹತ್ರ ದಮ್ಮು ತಾಕತ್ತಿದ್ರೆ ನಾಲ್ಕು ಸಚಿವ ನೀನು ಈ ಜಿಲ್ಲೆಯಲ್ಲಿ ತೊಲಗಬೇಕು, ಅಲ್ಲಿವರೆಗೆ ನಮ್ಮ ಹೋರಾಟ ಹಿಂತಗೊಳಕಿಲ್ಲ. ನೀವು ಸುಳ್ಳು ಕೇಸುಗಳನ್ನು ದಾಖಲೆ ಮಾಡಿ ನಮ್ಮ ಪತ್ರಕರ್ತರಿಗೆ ಏನೋ ಬೆದರಿಸಿ ಕೆಲಸ ಮಾಡ್ತೀಯಾ? ನೀನು ಒಂದು ನಾಲ್ಕು ನೀತಿಗೆಟ್ಟ ಸಚಿವನಾಗಿರೋದ್ರಿಂದ ನಾನು ಖಂಡಿಸ್ತೀನಿ. ನಾವು ಜಿಲ್ಲಾಧ್ಯಕ್ಷ ಬಹುಜನ ಸಮಾಜ ಪಕ್ಷ ಸಂಪೂರ್ಣವಾಗಿ ಈ ಎಲ್ಲ ಸಂಘಟನೆಯ ಪ್ರಮುಖರ ಜೊತೆ ಕೂತ್ಕೊಂಡು ಒಂದು ದೊಡ್ಡ ಮಟ್ಟದ ಏನದ ಅಂತಂದ್ರೆ ಒಂದು ಆಂದೋಲನ ಮಾಡಿ ನಿನಗೆ ಈ ಜಿಲ್ಲೆಯಿಂದ ಆಚೆ ಕಳಿಸುವವರೆಗೆ ನಾವು ಬಿಡೋದಿಲ್ಲ. ಇದು ಖಡಾಖಂಡಿತವಾಗಿ ಜಿಲ್ಲಾಧಿಕಾರಿಗಳು ಹಾಗೂ ಜಿಲ್ಲಾಡಳಿತ ಕೂಡ ಇದರಲ್ಲಿ ವೈಫಲ್ಯ ಆಗಿದೆ. ಯಾಕಪ್ಪ ಅಂತಂದ್ರೆ ಇಷ್ಟೆಲ್ಲ ಘಟನೆಗಳಾದರೂ ಯಾರಿಗೂ ಬಂಧಿಸಕ್ ರೆಡಿ ಇಲ್ಲ. ಅರಣ್ಯ ಅಧಿಕಾರಿಗಳು ನಾಲ್ಕು ಜನರ ಮೇಲೆ ಕೇಸ್ ಆಗುತ್ತೆ, ಅಟ್ರಾಸಿಟಿ ಕೇಸು, ಅವ್ರಿಗೆ ಬಂಧಿಸಕ್ ರೆಡಿ ಇಲ್ಲ ನೀವು ಇಲ್ಲಿವರೆಗೆ. ಮತ್ತೆ ಪ್ರೈವೇಟ್ ವೆಹಿಕಲ್ ಅಲ್ಲಿ K A thirty eight N ಆ ಗಾಡಿ ನಂಬರ್ ವೆಹಿಕಲ್ ಇದೆ, ಆ ಗಾಡಿ ಒನ್ ಫೋರ್ ಜೀರೋ ತ್ರೀ ಆ ಗಾಡಿಯಲ್ಲಿ ಅವರಿಗೆ ಮೀಡಿಯಾದವ್ರಿಗೆ ತಗೊಂಡು ಇಡೀ ಜಿಲ್ಲಾ ಸುತ್ತೊಡೆದು ಅವನಿಗೆ ನಿನ್ನ ಜಾತಿ ಯಾವುದು, ನೀನು ಯಾವ ಊರ್ದವನು, ನೀನು ಏನು ಮಾಡ್ತೀಯ ಅಂತೆಲ್ಲ ಕೇಳೋದ್ರು. ಇಷ್ಟೆಲ್ಲ ಘಟನೆ ಆದರೂ ಕೂಡ ಕಣ್ಣು ಮುಚ್ಕೊಂಡು ಕೊಡ್ತೀರಾ ನೀವು ಇನ್ನ ಅಧಿಕಾರಿಗಳು? ಗಂಟೆ ಕೆಲಸ ಮಾಡ್ತಾ ಇದ್ರು ಅರಣ್ಯ ಅಧಿಕಾರಿಗಳೇ, ನಿಮಗೆ ತಕ್ಕ ಪಾಠ ಕಲಿಸೋವರೆಗೆ ಈ ಜಿಲ್ಲೆಯಲ್ಲಿ ನಾವು ಬಿಡೋದಿಲ್ಲ. ನೀವು ಏನು ಅವ್ನು ಮೇಡಮ್ ಇದ್ದಾರೆ ಅರಣ್ಯ ಸಂರಕ್ಷಣಾ ಅಧಿಕಾರಿಗಳು, ಫೋನ್ ಮುಖಾಂತರ ಸಂಭಾಷಣೆ ಮಾಡ್ತಾರೆ ಮೀಡಿಯಾದಲ್ಲಿ. ಏನ್ ಹೇಳ್ತಾರೆ ಅವರು? ಅವ್ರು ಕುಡ್ಕೊಂಡು ಬಂದು ಗಲಾಟೆ ಮಾಡಿದಂತೆ. ಕುಡ್ಕೊಂಡು ಬಂದು ಗಲಾಟೆ ಮಾಡಿದ್ರೆ ಒನ್ ಒನ್ ಟೂ ನಂಬರ್ಗೆ ಕಾಲ್ ಮಾಡಿ ಬಂಧಿಸ್ಬೇಕಾಗಿತ್ತಪ್ಪ ನೀನು ಅರಣ್ಯ ಅಧಿಕಾರಿ. ನೀನು ಅನ್ಪಡಿದ್ಯಾ ಏನು ಅರಣ್ಯ ಸಚಿವನ್ ಗುಲಾಮ್ನಾಗಿದ್ಯಾ? ಅದು ಇಲ್ಲಿ ವ್ಯಕ್ತಪಡಿಸ್ಬೇಕಪ್ಪ ನೀನು. ಹಂಗಾಗಿ ಅರಣ್ಯ ಸಂರಕ್ಷಣಾಧಿಕಾರಿ ಮೇಡಮ್ ಅವರೇ, ತಾಯಿ ಮಹಾತಾಯಿ, ನೀನು ಏನ್ ಕಲ್ತಿದ್ಯಾ, ಏನ್ ಓದಿದ್ಯಾ, ನಿನಗೆ ಸ್ವಲ್ಪ ಭ್ರಮೆ ಇದೆಯಾ, ಏನ್ ಮಾತಾಡ್ಬೇಕು ಅದು ಗೊತ್ತಾಗಲ್ವ ನಿನಗೆ? ಅದಕ್ಕೆ ತಾಯಿ ಮೇಡಮ್, ನಿಮಗೆ ಏನಾದರೂ ನೈತಿಕತೆ ಇದ್ರೆ ನೀವು ಆ ಹುದ್ದೆಯಿಂದ ಆಚೆಗಾಗಬೇಕು. ಮತ್ತೆ ನಾಲ್ಕು ಅಧಿಕಾರಿಗಳು ಸಸ್ಪೆಂಡ್ ಮಾಡಬೇಕು. ಎಲ್ಲಿವರೆಗೆ ಸಸ್ಪೆಂಡ್ ಮಾಡಿ ಈ ಪತ್ರಕರ್ತ ಹಾಗೂ ಅವ್ರ ಜೊತೆಗಿರೋ ವಿಶ್ವ ಗಾಯಕ್ವಾಡ್ ಅವ್ರಿಗೂ ಸುಳ್ಳು ಕೇಸ್ ಹಾಕಿರೋದೆಲ್ಲ ಹಿಂಪಡೆಯಬೇಕು. ಇಲ್ಲಾಂದ್ರೆ ಜಿಲ್ಲಾದ್ಯಂತ ಉಗ್ರ ಹೋರಾಟ ಮಾಡಿ ಅರಣ್ಯ ಇಲಾಖೆ ಸಚಿವ ನಿನಗೆ ಈ ಸಚಿವ ಸ್ಥಾನದಿಂದ ಕೆಳಗಿಳುವರೆಗೂ ಕೂಡ ನಮ್ಮ ಹೋರಾಟ ಕೆಳಗಿಳಲ್ಲ, ಮತ್ತೆ ನಾವು ಹಿಂಜರ ಹಿಂಜರಲ್ಲ ಅನ್ನೋಂಥ ಮಾತನ್ನು ಈ ಎಲ್ಲ ಪ್ರಮುಖರು ಹಾಗೂ ಇಲ್ಲ ಮೀಡಿಯಾ ಪತ್ರಕರ್ತರು ಎಲ್ಲ ಹೇಳಿ ನನ್ನ ಮಾತಿಗೆ ಏನದ ಅಂತಂದ್ರೆ, ಇವತ್ತು ಜಿಲ್ಲಾಧಿಕಾರಿ ಒಂದು ಮನವಿ ಕೊಡ್ತಾ ಇದ್ದೀವಿ. ಆ ಮನವಿ ತಕ್ಷಣ ಕೂಡಲೇ ತಗೊಂಡು ಅವ್ರಿಗೆ ಬಂಧನ ಮಾಡಬೇಕು, ಮತ್ತೆ ಅವ್ರಿಗೆ ಕರ್ತವ್ಯದಿಂದ ವಜಾಗೊಳಿಸ್ಬೇಕಂತ ಹೇಳಿ ನಾನು ಹೇಳ್ತೀನಿ. ನೀವೇನು ಆಟ ಆಡ್ತಾ ಇದ್ದಿಲ್ಲ ಸಚಿವರೇ ಕೂತ್ಕೊಂಡು, ಅವ್ರು ನಿಯಮಾನುಸಾರ ನೋಡಿ ಕೈ ಎತ್ತಿದ ಕೈ ಎತ್ತಿದಿಲ್ಲಪ್ಪ, ಹೊಡಿದಿದ್ದಾನೆ, ವಿಡಿಯೋ ನೋಡ್ಕೊಳ್ಳಪ್ಪ.
ವಿಡಿಯೋ ನೋಡ್ಕೊಂಡು ಆಮೇಲೆ ಮುಂದಿನ ಕ್ರಮ ತಗೋ ಅಂತ ಹೇಳಪ್ಪ ನೀನು. ಅದನ್ನ ಬಿಟ್ಟು ಕೇವಲ ಕೈ ಮಾಡುವ ಹಿಂಗ್ ಮಾಡಿದೆ ಇವೆಲ್ಲ ಕತೆಗಳು ಬಿಡ ಬಿಡಬೇಕು. ಅರಣ್ಯ ಸಚಿವ ನೀನು, ನೀನು ಮನುಷ್ಯನ ತಾಕತ್ತೆ ನೈತಿಕತೆ ಇದ್ರೆ ಈ ಜಿಲ್ಲೆ ಬಿಟ್ಟು ಆಚೆ ಹೋಗ್ಬೇಕು. ಅಲ್ಲಿವರೆಗೆ ನಮ್ಮ ಹೋರಾಟ ನಿಲ್ಲೋದು. ಯಾಕಂದ್ರೆ ಈ ಪತ್ರಕರ್ಮ ಹಲ್ಲಾದಾಗ ನೀವೇನು ಆದೇಶ ಹೊರಡಿಸ್ತೀರಿ, ನಿಯಮಾನುಸಾರ ನೋಡಿ, ನಿಯಮಾನುಸಾರ ನೋಡ್ಲಕ್ಕ ಅಲ್ಲಿ ಏನಾಗಿದೆ ಕಾಣ್ತಾ ಇಲ್ಲ ವಿಡಿಯೋ ಇಡೀ ಕರ್ನಾಟಕ ಮಾಧ್ಯಮದಲ್ಲೆಲ್ಲ ಪ್ರಸಾರ ಆಗಿದೆ. ಇಷ್ಟೆಲ್ಲ ಆಗಿದ್ರು ಕೂಡ ಇನ್ನು ಬಂಧಿಸಕ್ಕೆ ನಿಮ್ಗೆ ಏನ್ ಬ್ಯಾನಿಯಪ್ಪ? ಅವ್ರಿಗೆ ಅಮಾನತು ಉಳ್ಸಕ್ಕೆ ಏನ್ ಬ್ಯಾನಿಯಪ್ಪ? ಇದರಲ್ಲೂ ಪಾಲಿಟಿಕ್ಸ್ ಆಡ್ತೀಯ ನೀನು? ನಿನ್ನಂತ ನಾಲ್ಕು ಸಚಿವನಿಗೆ ಈ ಜಿಲ್ಲೆಯಿಂದ ಎತ್ತು ಒದ್ದು ಒಣಕ್ ಹಾಕುವವರೆಗೂ ನಾವು ಈ ಹೋರಾಟ ಹಿಂದೂ ತಗೊಳಕ್ಕಾಗಲ್ಲ.
ಒಬ್ಬ ಧೈರ್ಯಶಾಲಿ ಪತ್ರಕರ್ತ ಏನು ಅವ್ರದ್ದು ಜವಾಬ್ದಾರಿ ನಿಭಾಯಿಸ್ತಾ ಇರ್ತಾರ, ಏನು ಶೋ ಪುಟಪ್ ಆಗ್ತಾ ಇರ್ತದ. ಮಾನ್ಯ ಮುಖ್ಯಮಂತ್ರಿ ಅವ್ರು ಬರುವಾಗ ಜಸ್ಟ್ ಪ್ಲಾಂಟೇಶನ್ ಮಾಡಿ ಅವ್ರಿಗೆ ಇಂಪ್ರೆಸ್ ಮಾಡುವಾಗೋಸ್ಕರಕ್ಕಾಗಿ ಒನ್ ಡೇ ಬಿಫೋರ್ ನೈಟ್ ಏನು ಪ್ಲಾಂಟೇಶನ್ ಮಾಡ್ತಾರ, just it is show put up. ಒಬ್ಬ ಧೈರ್ಯಶೀಲ ಪತ್ರಕರ್ತ, ಒಂದು ರಿಪೋರ್ಟರ್ ಹೋಗಿ ಆ ಸಸಿ ನಟ್ಟುವಾಗ ಏನು ಯಾ ಈ ಟೈಮ್ನಾಗ ಯಾಕೆ ಸಸಿ ನಟ್ತಾ ಇದ್ದೀರಿ, ಮುಖ್ಯಮಂತ್ರಿ ಏನು ಇಂಪ್ರೆಷನ್ ಹೊಡಿಲಕ್ಕ ಅಂತ ಕೇಳಿದಾಗ ಅವರಿಗೆ ನೀವು ಒಂದು ಫಾರೆಸ್ಟ್ ಆಫೀಸರ್ ಆಗಿ ಅವ್ರಿಗೆ ದೂರ ನಡ್ ಅವ್ರಿಗೇನು ಹೊಡಿತಾರ ಆ ಪೆಟ್ಟು ಇದು ಡೆಮೋಕ್ರಸಿಗೆ ಹೊಡೆದಿಂದ ಪಟ್ ಪೆಟ್ಟು, ಇದು ಡೆಮೋಕ್ರಸಿಗೆ ಪ್ರಜಾಪ್ರಭುತ್ವಕ್ಕೆ ವ್ಯವಸ್ಥೆಗೆ ಹೊಡೆದಿದ್ದ ಪೆಟ್ಟು. ಆ ಏನು ಕಾಮನ್ ಪೀಪಲ್ಸ್ ಏನು ವಾಯ್ಸ್ ರೇಸ್ ಮಾಡ್ತಾ ಇರ್ತಾರ ರಿಪೋರ್ಟರ್ ಅವರು, ಆ ಕಾಮನ್ ಪೀಪಲ್ ವಾಯ್ಸಿಗೆ ಹೊಡ್ತಕ್ಕಂಥ ಪೆಟ್ಟು. ಅದಕ್ಕಾಗಿ ಒಬ್ಬ ಫಾರೆಸ್ಟ್ ಆಫೀಸರ್ ಏನು ದಸ್ತಿಗೀರ್ ಅವ್ರು ಇದ್ದಾರೆ, ಅವ್ರಿಗೇನು ಸಸ್ಪೆನ್ಷನ್ ಮಾಡಿದಾರ, ಈ ಇಶ್ಯೂ ಅಲ್ಲೇ ಕ್ಲೋಸ್ ಆಗಲ್ಲ. ಅವ್ರ ಜೊತೆ ಜೊತೆಯಲ್ಲಿ ಏನು ಅದರ್ ಫಾರೆಸ್ಟ್ ಆಫೀಸಿಯಲ್ಸ್ ಇದ್ದರು ಅವರಿಗೆ ಕೂಡ ಅಮಾನತುಗೊಳಿಸ್ಬೇಕು. ಅದ್ರ ಜೊತೆ ಜೊತೆಯಲ್ಲಿ ಏನು ಫೇಕ್ ಅಲಿಗೇಷನ್ ಫಾರೆಸ್ಟ್ ಡಿಪಾರ್ಟ್ಮೆಂಟ್ಲಿಂದ ಏನು ರವಿ ಭುಸಂಡೆ ಅವ್ರ ಪತ್ರಕರ್ತರ ಮೇಲೆ ಏನು ಅಲಿಗೇಷನ್ ಹಚ್ಚಿದಾರ ಅದು ಫಾಲ್ಸ್ ಅದ. ಅದು ಅವ್ರು ಸಾರಾಯಿ ಕೊಂಡು ಅವರು ರಾಂಗ್ ಕ್ವಶನಿಂಗ್ ಮಾಡ್ಯಾರ ಅಂತ ಏನು ಅಲಿಗೇಷನ್ ಅದ, ಅಥವಾ ಸಸಿ ನೆಟ್ಟಿಂದು ತೆಗ್ಲತ್ತಾರ ಅಂತ ಅಲಿಗೇಷನ್ ಅದ, ಅದು ಫಾಲ್ಸ್ ಅಲಿಗೇಷನ್ ಅದ. ಗೋರ್ಮೆಂಟ್ ಇಡೀ ಸಿಸ್ಟಮೇ ನಿಮ್ಮ ಕೈದಾಗಿತ್ತು, ಅವ್ರಿಗೆ ಎಮ್ ಎಲ್ ಸಿ ಮಾಡಿ ಮೆಡಿಕಲ್ ಚೆಕಪ್ ಮಾಡ್ಬೋದಾಗಿತ್ತು. ಇದು ಅನ್ನೆಸೆಸರಿ. ನಾವು ಅವ್ರ ತಪ್ಪು ತಪ್ಪು ಇತ್ತು ಬಿ ಏನು ಅವ್ರ ಮೇಲೆ ಅಲಿಗೇಷನ್ ಮಾಡೋದದ, ಇದು ಫಾಲ್ಸ್ ಏನು ಅಲಿಗೇಷನ್ ಅದ, ಇದು ತಪ್ಪದ. ಸರ್ಕಾರ ಸರ್ಕಾರಿಗೆ ಯಾವುದು ಕ್ವಶನ್ ಆಗಲಿ ಅದು ಕೇಳೋದು ಹಕ್ಕು ಮೀಡಿಯಾದವ್ರಿಗದ, ಜನಸಾಮಾನ್ಯವ್ರಿಗರ. ಆ ಕ್ವಶನ್ಗೆ ತಡೆಯೋದಕ್ಕಾಗಿ ಸಾಮಾನ್ಯ ಜನರ ಧ್ವನಿ ಅದು ಬ್ಲಾಕ್ ಮಾಡೋದಕ್ಕಾಗಿ ಅಥವಾ ಪತ್ರಕರ್ತನ್ನು ಒಂದು ಡೇರಿಂಗ್ ಆಗಿ ಕ್ವಶನ್ ಕೇಳಿದ್ರೆ ಅವ್ರಿಗೇನು ನೀವು ಹೊಡೆದಿರಿ, ಇದು ಪದೇ ಪದೇ ಹೇಳತ್ತಿದ್ದೇವೆ ನಾವು, ಇದು ಡೆಮೋಕ್ರಸಿ ಮೇಲೆ ವಾರದ, ಇದು ಕಾಮನ್ ಮನುಷ್ಯನ ಧ್ವನಿ ಮೇಲೆ ವಾರದ, ಮತ್ತು ಇದೇ ಮೀಡಿಯಾಮಲ್ಲಿ ಇದು ವಾರದ. ಹಾಗಾಗಿ ಇಲ್ಲಿಂದ ಎಲ್ಲ ಪತ್ರಕರ್ತರು ಒಂದೊಂದು ಮೆಮೊರಂಡಮ್ ಪ್ರತಿಯೊಂದು ತಹಶೀಲ್ ಆಫೀಸ್ ಅವ್ರು ಕೊಟ್ಟಿದ್ದಾರೆ.
ಅಷ್ಟಕ್ಕೆ ಇದು ಇಶ್ಯೂ ಮುಗಿಯಲ್ಲ. ಇಲ್ಲಿ ದೊಡ್ಡ ಪ್ರಮಾಣದಾಗ ಈ ವಿಶೇಷವಾಗಿ ಈ ಫಾರೆಸ್ಟ್ ಆಫೀಸರ್ ಒಂದು ರಿಪೋರ್ಟರ್ ಹಲ್ಲೆ ಮಾಡ್ಲಕ್ ಕಾರಣ ಯಾರು ಅಂಬೋದಕ್ಕಿಂತ ಒಂದು ದೊಡ್ಡ ಕ್ವಶನ್ ಅದ. ಈಗಾಗಲೇ ಜಿಲ್ಲಾಧ್ಯಕ್ಷರು, ಬಹುಜನ್ ಸಮಾಜ ಪಾರ್ಟಿ ನಮ್ಮ ಜಿಲ್ಲಾಧ್ಯಕ್ಷರು ಹೇಳಿದ್ರು, ಮಿನಿಸ್ಟರ್ ಅವ್ರು ಕೈಗೊಂಬೆ ಆಗಿ ಫಾರೆಸ್ಟ್ ಆಫೀಸಲ್ಲಿ ಏನ್ ತು ಏನ್ ಜನರ ಜೊತೆ ಏನ್ ಬಿಹೇವ್ ಮಾಡ್ತಾ ಇದ್ದಾರ, ಇದು ಬಹಳ ಖಂಡನೀಯ ಅದ. ನಾವ್ ಇದು ಖಂಡಿಸ್ತೇವೆ. ಇದು ಏನ್ ಆದರ್ ಅಫಿಷಿಯಲ್ ಸರ, ದಸ್ತಗೀರ್ ಸರ್ ಬಿಟ್ಟು ಬೇರೆಯವ್ರ ಏನ್ ಆಫೀಸರ್ ಸರ, ಅವ್ರಿಗೆ ಸಸ್ಪೆನ್ಷನ್ ಮಾಡಲಿಲ್ಲ ಅಕ್ಕ, ಇದು ಫಾಲ್ಸ್ ಅಲಿಗೇಷನ್ ನೀವು ಬಿ ರಿಪೋರ್ಟ್ ಹಾಕ್ಲಿಲ್ಲ ಅಂತಂದ್ರೆ ನಾವು ದೊಡ್ಡ ಪ್ರಮಾಣದಾಗ ಹೋರಾಟ ಮಾಡ್ತೇವೆ. ಇಡೀ ನಮ್ದು ಏನ್ ಫಾರೆಸ್ಟ್ ಆಫೀಸಿಯಲ್ ಜೊತೆ ಜೊತೆಯಲ್ಲಿ ಫಾರೆಸ್ಟ್ ಮಿನಿಸ್ಟರ್ ಕೂಡ ಇದ್ದಾರೆ, ಅವರಿಗೆ ನಾವು ಬರ್ತಕ್ಕಂಥದ್ದಿಂದ ನಾವು ತಕ್ಕ ಪಾಠದ ಕೆಲಸ ಕಲಿಸ್ತೇವೆ ಅಂತ ಹೇಳುತ್ತಾ.
ಅವ್ರ ಮೇಲೆ ಸುಳ್ಳು ದಾಖಲೆಗಳು ಮಾಡಿದಾರ. ಇದು ಈ ಸರ್ಕಾರ ಬಿ ರಿಪೋರ್ಟ್ ಮಾಡಬೇಕು, ಮತ್ತು ಬಿ ರಿಪೋರ್ಟ್ ಮಾಡಬೇಕು. ಮತ್ತು ಈ ಅರಣ್ಯ ಇನ್ನು ನಾಲ್ಕು ಮಂದಿ ಸೇವೆಯಿಂದ ವಜಾ ಮಾಡಬೇಕಾಗಿತ್ತು, ಬರೀ ಒಬ್ಬರಿಗೆ ಸೇವೆಯಿಂದ ವಜಾ ಮಾಡ್ಯಾರ. ಇನ್ನೊಂದು ಮಾತು, ಇನ್ನ ಮೂವರಿಗೆ ಕೂಡ ನೌಕರಿನಿಂದ ವಜಾ ಮಾಡಬೇಕು. ಎಲ್ಲಿವರೆಗೂ ವಜಾ ಮಾಡಲ್ಲ ಅಲ್ಲಿವರೆಗೂ ನಮ್ಮ ಹೋರಾಟ ಸೀಮಿತ ಆಗಿ ಹಿಂಗೆ ಕಂಟಿನ್ಯೂ ಮಾಡ್ತಾನೆ ಇರ್ತಾರ. ಈ ಭೀಮರ್ಮಿಗೆ ನಾವು ಬರೀ ಭೀಮರ್ಮಿ ಒಬ್ಬರೇ ಸಂಘಟನೆಯಿಂದ ನಾವು ಹೋರಾಟ ಮಾಡ್ತಾ ಇಲ್ಲ, ಇದಕ್ಕೆ ಹತ್ತು ಹನ್ನೆರಡು ಸಂಘಟನೆಗಳು ಸೇರಿ ಬೆಂಬಲ ಕೊಟ್ಟು ನಾವು ಹೋರಾಟ ಇಟ್ಕೊಂಡಿದ್ದೆವು. ಇದು ದಿನ ಇನ್ನೂ ದೊಡ್ಡ ಪರಿಮಾಣದಾಗ ನಾವು ಎಲ್ಲಿವರೆಗೂ ನಮ್ಮ ನ್ಯಾಯ ಸಿಗಲ್ಲ ಅಲ್ಲಿವರೆಗೂ ನಮ್ಮ ಹೋರಾಟ ಕಂಟಿನ್ಯೂ ಮುಂದೆ ಓಡ್ತೀವಿ ಅಂತೇಳಿ ನಾನು ಮಾತು ಮುಗಿಸ್ತೀನಿ. ಜೈ ಭೀಮ್, ಜೈ ಭೀಮ್.